ರಾಸಾಯನಿಕ ಹೋದರೆ ಬೇಗ ಮರ ಹೊಂಡೋಯ್ತವೆ.
ಎಷ್ಟೇ ನೀರು ಹಾಯಿಸಿದ್ರೂ ತೋಟದಲ್ಲಿ ಶೀತಾಂಶ ಅನ್ನೋದು ಬರೋದಿಲ್ಲ, ಚೆನ್ನಾಗಿ ಉಡಿಯಾಗಿ ಬರುತ್ತೆ ಮಣ್ಣು.
ಇದು ಸಾವಯವದಲ್ಲಿ ಒಳ್ಳೆ ಚೆನ್ನಾಗಿರ್ತದೆ. ಮುಂದೆ ಪೀಳಿಗೆ ಸರಿ, ನಮ್ಮ ಮಕ್ಕಳ ಪೀಳಿಗೆಗೆ.
ಉಳುಮೆ ಅಂತೂ ಮಾಡಿಸೋದೇ ಇಲ್ಲ, ನಾಲ್ಕು ವರ್ಷ ಆಯಿತು ಉಳುಮೆ ಮಾಡಿಸಿ.
ರಾಸಾಯನಿಕ ಮಾಡಿದ್ರೆ ಲೈಫ್ ಇಲ್ಲ ಅದಕ್ಕೆ.
ಗಿಡ ಚೆನ್ನಾಗಿ ಫಲಿತಾಂಶ ಬಂದೈತೆ, ನಾಲ್ಕು ವರ್ಷಕ್ಕೆ ಫಲ ಬಿಟ್ಟೈತೆ.
ಸರ್ ನಮಸ್ತೆ ಸರ್, ರಮೇಶ್ ಅಂತ. ನಮ್ಮದು ಮೈಸೂರು ತಾಲೂಕು ಇಲವಾಲ ಹೋಬಳಿ ಸಾರಕಟ್ಟೆ. ನಮ್ಮದು ಒಂದು ಮೂರು ಎಕರೆ ಜಮೀನಿದೆ. ಮೂರು ಎಕರೆ ಜಮೀನಲ್ಲಿ ಅರ್ಧ ಎಕರೆಗೆ ಅಡಿಕೆ ಹಾಕಿದ್ದೀವಿ. ಅರ್ಧ ಎಕರೆ ಅಡಿಕೆಯಲ್ಲಿ ತೆಂಗೈತೆ, ಮತ್ತು ಬಾಳೆ ಇದೆ. ಬಾಳೆ ಸುತ್ತ ಬಾಳೆ ಹಾಕಿದ್ದೀವಿ, ಮತ್ತು ಪಪ್ಪಾಯ ಇದೆ. ತಿನ್ನೋಕ್ಕೆ ನಮಗೆ ಬಾಳೆ, ಪಪ್ಪಾಯಿ ರಾ ಇವೆಲ್ಲ ಸಾವಯವ ಗೊಬ್ಬರದಿಂದ ಮಾಡ್ತಾಯಿರೋದು. dr soil ಅದು ವರ್ಷಕ್ಕೆ ಮೂರು ಸಾರಿ ಕೊಡ್ತಾಯಿದ್ದೀವಿ. ಸ್ಲರಿ ಮೂರು ಸಾರಿ ಮಾಡ್ತಾಯಿದ್ದೀವಿ. ಸ್ಲರಿ ಅದಾಗಿ ಮಾಡಿ ಈಗ ನಮಗೆ ಈಗ ನಾಲ್ಕು ವರ್ಷಕ್ಕೆ ಗಿಡ ಈ ಥರ ಇದೆ. ನಮಗೆ ಇದು ಇನ್ನೂ ಖುಷಿ ಅನ್ನಿಸ್ತೈತೆ. ಮಾಡಬೇಕು. ರಾಸಾಯನಿಕ ಹೋದರೆ ಬೇಗ ಮರ ಹೊಂಡೋಯ್ತವೆ. ಇದು ಸಾವಯವದಲ್ಲಿ ಒಳ್ಳೆ ಚೆನ್ನಾಗಿರ್ತದೆ. ಮುಂದೆ ಪೀಳಿಗೆ ಸರಿ, ನಮ್ಮ ಮಕ್ಕಳ ಪೀಳಿಗೆಗೆ. ನಮ್ಮ ಬಿಡಿ, ನಮಗೆ ಈಗ ಹೋಯ್ತಿದ್ದು ಸ ರಾಸಾಯನಿಕ ಮಾಡಿದ್ರೆ ಲೈಫ್ ಇಲ್ಲ ಅದಕ್ಕೆ. ಇದಕ್ಕೆ ಲೈಫು ಯಾವ್ದು ಲೈಫ್ ಹೇಳಿ, ಡಾಕ್ಟರ್ ಸಾಯಿಲ್ಗೆ ಲೈಫ್ ಚೆನ್ನಾಗೈತೆ. ನಾನು ಮುಂದಕ್ಕೆ ಹೇಳೋದಷ್ಟೇ, ಎಲ್ಲ ಸಾವಯವ ಗೊಬ್ಬರ ಬನ್ನಿ, dr soil ಮಾಡಿ ಚೆನ್ನಾಗಿರ್ತದೆ ಅಂತ. ಡಾಕ್ಟರ್ ಸಾಯಿಲಲ್ಲಿ ಬದಲಾವಣೆ ಸರ್, ನಮಗೆ ಮೇನ್ ಬಂದಿದ್ದು ಎರೆಹುಳ ಚೆನ್ನಾಗಿ ಕಾಣಿಸ್ತು. ಎರೆಹುಳ ಚೆನ್ನಾಗಿ ಬಂದಿದೆ ಸರ್. ನೋಡಿ ಸರ್, ಇದು ಮೂರು ನಾಲ್ಕು ವರ್ಷಕ್ಕೆ ನಾವು ಇದು ಬಿಟ್ಟು ಬೇರೆ ಯಾವುದಕ್ಕೂ ಹೋಗಿ ಸಾವಯವ ರಾಸಾಯನಿಕ ಬಳಸ್ತಾ ಇಲ್ಲ, ಚೆನ್ನಾಗಿದೆ. ನಾವು ಇದು ಬಿಟ್ಟು ಬೇರೆ ಯಾವುದು ಮಾಡೋಕ್ಕೆ ಹೋಗಲ್ಲ, ಇದೇ ಮಾಡ್ಬೇಕು. ಇನ್ನು ಮುಂದಕ್ಕೆ ಇದೇ ಮಾಡ್ಬೇಕಂತೆ. ಇನ್ನು ನೆಕ್ಸ್ಟು ಬಾಳೆ ಹಾಕ್ರಿ, ಅಡಿಕೆ ಹಾಕ್ಲಿ, ತೆಂಗು ಹಾಕ್ಲಿ, ನಾವು dr soil ಬಿಟ್ಟು ಬೇರೆ ಯಾವುದು ಮಾಡೋದಿಲ್ಲ ಸರ್. ಅದು ಮಾಡ್ಬೇಕಂತ ಭಾರಿ ಖುಷಿಯಾಗಿದೆ ಸರ್.
ನನ್ನ ಹೆಸರು ಗೀತಾ ಅಂತ. ಎಷ್ಟೇ ನೀರು ಹಾಯಿಸಿದ್ರೂ ತೋಟದಲ್ಲಿ ಶೀತಾಂಶ ಅನ್ನೋದು ಬರೋದಿಲ್ಲ, ಚೆನ್ನಾಗಿ ಉಡಿಯಾಗಿ ಬರುತ್ತೆ ಮಣ್ಣು. ಅದರಲ್ಲಿ ಮೆಣ್ಸು ಇದು ಮೆಣಸು ಗಿಡ ಬೆಳೆದಿದ್ದೀವಿ, ತೊಗರಿ ನೆಡ್ತಾಯಿದ್ದೀವಿ, ಮನೆಗೆ ತರಕಾರಿ ಆದಷ್ಟು ಬೆಳ್ಕೊತಾಯಿದ್ದೀವಿ. ಉಳುಮೆ ಅಂತೂ ಮಾಡಿಸೋದೇ ಇಲ್ಲ, ನಾಲ್ಕು ವರ್ಷ ಆಯಿತು ಉಳುಮೆ ಮಾಡಿಸಿ. ಮಾಮೂಲಿ ಸೆತೆ ಎಲ್ಲ ಬಂದಾಗ ನಾವೇ ಕುಯ್ಕೊಂಡು ಹಸುಗಳಿಗೆಲ್ಲ ಹಾಕಿ ಮೇಯಿಸ್ತಾಯಿದ್ದೀವಿ. ಗಿಡ ಚೆನ್ನಾಗಿ ಫಲಿತಾಂಶ ಬಂದೈತೆ, ನಾಲ್ಕು ವರ್ಷಕ್ಕೆ ಫಲ ಬಿಟ್ಟೈತೆ ನಮ್ಮ ಗಿಡಗಳು. ಖರ್ಚು ಕಮ್ಮಿ ಆಯ್ತದೆ, ಡಾಕ್ಟರ್ ಸಾಯಲು ಖರ್ಚು ಕಮ್ಮಿ ಬೀಳ್ತೈತೆ. ರಾಸಾಯನಿಕ ಗೊಬ್ಬರ ಅಂದರೆ ಖರ್ಚು ಜಾಸ್ತಿ. ಹಸುಗಳೈತೆ, ಮನೇಲಿ ತಿಪ್ಪೆ ಗೊಬ್ಬರ ಹಾಕ್ತೀವಿ, ರಾ dr soil ಬಿಡ್ತಾಯಿದ್ದೀವಿ, ಸ್ಲರಿ ಬಿಡ್ತೀವಿ, ಚೆನ್ನಾಗಿ ಫಲಿತಾಂಶ ಬರ್ತೈತೆ.